ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ NKRTV Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ Dr Cinema. Dr Cinema ಅಂದಮೇಲೆ ನಮ್ಮ ಜೊತೆ ನಮ್ಮ ಡಾಕ್ಟ್ರು ಇರಲೇಬೇಕು, ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ಗಣೇಶ್ ಕಾಸರಗೋಡು ಅವರು. ಸರ್ ನಮಸ್ಕಾರ,
ನಮಸ್ತೆ.
ಕಾರ್ಯಕ್ರಮಕ್ಕೆ ಸ್ವಾಗತ sir.
Thank you, thank you Nitish.
Sir, ಅನುಭವದ ಬಗ್ಗೆ ನಿಮ್ಮ ಅನುಭವನ ಹೇಳ್ತಿದ್ರಿ, ಹೇಗಿತ್ತು ಏನು ಅಂತ. ಸರ್, ಈಗ ಕಾಶಿನಾಥ್ ಅವ್ರ ಬಗ್ಗೆ ಮಾತಾಡ್ತಿದ್ವಿ.
Yes,
ನನಗೆ ನೀವು ಹೇಳಿದ್ದೊಂದು ಪಾಯಿಂಟ್ ತುಂಬಾ ಅದು ಕುತೂಹಲ ಅನಿಸ್ತು. ಏನಪ್ಪ ಇದು, ನಿರ್ದೇಶಕರು ಹೌದು ಕಾಶಿನಾಥ್, ಆದರೆ ನಿಜ ಜೀವನದಲ್ಲಿ ವಿಲಕ್ಷಣ ವಿಚಿತ್ರ ಕ್ಯಾರೆಕ್ಟ್ರು ಅಂತ ಯಾಕೆ ಡಾಕ್ಟ್ರೆ ನಿಮ್ಮ ಬಾಯಲ್ಲಿ ಈ ರೀತಿ ಒಂದು ಹೇಳಿದ್ರಿ ಹಿಂಗೆ?
ಅವರು ಅದೇ ಬರೀ ಡೈರೆಕ್ಟ್ರಲ್ಲ, ಸಂಭಾಷಣೆಕಾರರಲ್ಲ, ಅದಕ್ಕಿಂತ ಹೊರತಾದ ಒಬ್ಬ ಸೈಂಟಿಸ್ಟ್ ಅವರು.
ಸೈಂಟಿಸ್ಟು.
ಸೈಂಟಿಸ್ಟ್, ಎಸ್, ಸೈಂಟಿಸ್ಟ್ ಆಗಬೇಕಾಗಿತ್ತು. ಅವನ ಆಸೆನೂ ಕೂಡ ಸೈಂಟಿಸ್ಟ್ ಆಗೋದೇ ಆಗಿತ್ತು. ಆದರೆ ಏನೋ ತಪ್ಪಿ ಸಿನಿಮಾ ಕ್ಷೇತ್ರಕ್ಕೆ ಬಂದರು. ಯಾಕೆಂದರೆ ಅವರ ಮನೆ ಮೇಲೆ ಮಹಡಿಯಲ್ಲಿ, ಮಹಡಿ ಮನೆಯಲ್ಲಿ ಒಂದು ಟೇಬಲ್ ಇದೆ. ಅದರ ಹಿಂದೆ ಅವರ ಚೇರ್ ಕೂತ್ಕೊಳ್ಳೋದು. ಅವರು ಕೂತ್ಕೊಂಡ್ರೆ ಚೇರ್ ಕಾಣಲ್ಲ. ಆ ಟೇಬಲ್ನಲ್ಲಿ ಅಷ್ಟು ಪೇಪರ್ ಕಟ್ಟಿಂಗ್ಸ್, ಯಾವ್ಯಾವುದೋ ದೇಶ ವಿದೇಶದೆಲ್ಲ ಕಟ್ಟಿಂಗ್ಸ್ ರಾಶಿ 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 ಇಟ್ಟಿರೋರು.
ಓ
ನಾನು ಏನಪ್ಪ ಕಾಶಿನಾಥ್ ಯಾಕೆ ಇದೆಲ್ಲ ಇಡೀ ಸಿನಿಮಾಕ ಸ್ಕ್ರಿಪ್ಟ್ ಬರಲಿಕ್ಕೆ ಇದೆಲ್ಲ ಬೇಕಾ <laughs> ನಾನು ಯೋಚನೆ ಮಾಡ್ತಾಯಿದ್ದೆ. ನಾನು ಕೇಳಿದೆ ಒಂದು ಸರ್, ಏನು ಸರ್ ಇದು ಅಂದರೆ, ನನಗೆ ತುಂಬ ಆಪ್ತರಾಗಿದ್ದರು. ಅವರ ಬಹುಶಃ ಅವರ ಲೈಫಲ್ಲಿ ಫಸ್ಟ್ ಇಂಟರ್ವ್ಯೂ ನಾನೇ ಮಾಡಿದ್ದು ಅಂತ ನನಗೊಂದು ಹೆಮ್ಮೆ ಇದೆ.
ಓ
ಅದು ಸೇಮ್ ಇದೆ. ನಾನು ಹೇಳಿದ್ನಲ್ಲ, ಯಾರೋ VIPಯನ್ನು ಸಿನಿಮಾ ತಾರೆಯನ್ನು ಮಾತಾಡಿಸೋದು, ಉದಯವಾಣಿ ಕಳಿಸೋದು ಅಂತೇಳಿ.
ನಿಜ. ಹಾಂ,
ಹಾಗೆ ಒಂದು ದಿವಸ ಅವರ ಮನೆಗೆ ಹೋಗಿದ್ದೆ. ಯಾರು ನನಗೆ ಪತ್ರಿಕೆ ಏನಿಲ್ಲ, ಯಾರು ನೀವು? ಗಣೇಶ್ ಕಾಸರಗೋಡು. ಹೆಸರೂ ಇರಲಿಲ್ಲ. ಅಂಥವರು ಒಳಗೆ ಸೇರಿಸ್ಕೊಂಡು ಮನೆಗೆ ಸೇರಿಸ್ಕೊಂಡು ನಾನು ಮಾತಾಡಿದ್ದೆ. ಮಾತಾಡಿ ಸಂದರ್ಶನ ಅಂತಲ್ಲ, ಹೀಗೆ ಮಾತುಕತೆ ಆಡಿದ್ದನ್ನು ನಾನು ಸಂದರ್ಶನ ರೂಪದಲ್ಲಿ ಬರೆದು ಪೇಪರಿಗೆ ಕಳಿಸೋದು ಅಂತ. ಅವರು ನನ್ನನ್ನು ಅವರ ಸ್ಕೂಟರ್ನಲ್ಲಿ, ಚೇತಕ್, ಹಮಾರ ಬಜಾಜ್, ಆ ಚೇತಕ್ನಲ್ಲಿ ಕೂರಿಸ್ಕೊಂಡು ನಾನು ಹಿಂದೆ ಕೂತು ಸೌತ್ ಎಂಡಿಗೆ ಸರ್ಕಲ್ ಇದೆಯಲ್ಲ ಅಲ್ಲಿ ಡ್ರಾಪ್ ಮಾಡಿದರು ಬಸ್ಸಿಗೆ ನಾನು ಹೋಗಲಿಬೇಕಾಗಿ.
ಓ ಬಜಾಜ್ ಚೇತಕ್, ಹೌದು.
ಸೊ ಅದು ಇನ್ನೂ ಸ್ಪಷ್ಟವಾಗಿ ನೆನಪಿದೆ ನನಗೆ. ಆ ಚಿತ್ರ ಕೂಡ ನನಗೆ ನೆನಪಿದೆ, ಅವರು ಕೂತ್ಕೊಂಡು ಸ್ಟಾರ್ಟ್ ಮಾಡಿದ್ದು ಇದೆಲ್ಲ.
ಸೊ ಇದು ನಮ್ಮ ಫಸ್ಟ್ ಭೇಟಿ, ಫಸ್ಟ್ ಇಂಟರ್ವ್ಯೂ ಕೂಡ ಅದು ಅಲ್ಲಿಂದ ಶುರುವಾಯಿತು. ಹಾಗೆ ಮನೆಗೆ ಹೋಗೋದು ಬರುವುದಿಲ್ಲ, ಆಗಾಗ ಇರ್ತಾ ಇತ್ತು. ನನಗೆ ಅದೊಂದು ಖುಷಿ, ಅವರು ಗ್ರೇಟ್ ಮ್ಯಾನ್ ಅಂತ, ಬರೀ ಸಿನಿಮಾಕ್ಕೆ ಸಂಬಂಧಪಟ್ಟವರಲ್ಲ, ಬೇರೆ ಏನೋ ಯೋಚನೆ ಮಾಡ್ತಾ ಇದ್ದಾರೆ ಅಂತೇಳಿ. ಏನಿದು ಪೇಪರು, ಅದು ಲಂಡನ್ ಟೈಮ್ಸ್ ಅಂತ ಯಾವುದ್ಯಾವುದೋ ಹೇಳ್ತಾರೆ, ಅದರ ಕಟಿಂಗ್ಸ್ ಇದೆ, ಈ ಕರ್ನಾಟಕದ ಎಲ್ಲ ಕನ್ನಡ ಪೇಪರು, ಎಲ್ಲ ಇಂಗ್ಲೀಷ್ ಪೇಪರ್ನ ಕಟಿಂಗ್ಸ್ ಇದೆ. ಅದರಲ್ಲಿ ಏನಾದರೂ ಒಂದು ಸಮಸ್ಯೆ ಬಂದರೆ, ಈಗ ಉದಾಹರಣೆಗೆ ಯಾವುದೋ ಅಣೆಕಟ್ಟೆ ಒಂದು ಇದು ಅದು ಅದು ಒಡೆದೋಗುತ್ತೆ, ಎಲ್ಲೋ ಬಿರುಕು ಬಿಟ್ಟಿದೆ ಅಂತ ಒಂದು ಸುದ್ದಿ ಬಂದ ತಕ್ಷಣ ಅದನ್ನು ಕಟ್ಟಿಂಗ್ಸ್ ತೆಗೆದಿರ್ತಾರೆ.
ಹ್ಞೂ.
ಅದನ್ನು ಹೇಗೆ ಅದನ್ನು ಸರಿ ಮಾಡ್ಬೋದು ಅಂತ
ಓ
ಇವರು ಸುಮ್ಮನೆ ಇರಲ್ಲ, ಅದನ್ನು ಪ್ರಧಾನಿಗೆ ಲೆಟ್ರ್ ಬರೀತಾಯಿದ್ರು.
ಯಪ್ಪ,
ಪ್ರಧಾನಿಗೆ, ರಾಷ್ಟ್ರಪತಿಗೆ ಲೆಟ್ರ್ ಬರೆದಿದ್ದಿದೆ,
ಅಂದರೆ ಒಂದು ಸಾಮಾಜಿಕ ಒಂದು ಬದ್ಧತೆ, ಕಳಕಳಿ.
ಕಳಕಳಿ, ಎಸ್ ಬರೀತಿದ್ರು.
ಹಾಂ
ಕೆಲವೆಲ್ಲ ಸಾಲ್ವ್ ಆಗಿದೆ ಸಮಸ್ಯೆಗಳು. ಇಂಟರ್ನ್ಯಾಷನಲ್ ಲೆವೆಲ್, ಬಾಹ್ಯಾಕಾಶದಿಂದ ಹಿಡಿದು ಎಲ್ಲದರ ಬಗ್ಗೆ ಥರೋ ನಾಲೆಜ್ ಆತನಿಗೆ. ಆ ಫೇಸ್ ಎಲ್ಲೂ ಬಂದಿಲ್ಲ, ಬಹುಶಃ ನನಗೆ ಮಾತ್ರ ಗೊತ್ತಿರೋದು ಅಂತ ಅನಿಸುತ್ತೆ ನನಗೆ. ಹೊರಗೆ ಬಂದು ಹೇಳಲಿಕ್ಕೆ ಹೇಳಲೇ ಇಲ್ಲ ಯಾರು. ಕಾಶಿನಾಥ್ ಸ್ವತಃ ಬಾಯಿ ಬಿಟ್ಟು ಎಲ್ಲೂ ಹೇಳಿದ್ದು ಇಲ್ಲ. ನಾನು ಕೇಳಿದ್ದಕ್ಕೆ ಮಾತಾಡಿದ್ದಾರೆ ಹೊರತು ಈವನ್ ಅವ್ರ ಫ್ಯಾಮಿಲಿ ಗೊತ್ತಿದೆ, ಅವರು ಏನೋ ಪೇಪರೆಲ್ಲ ಕಟ್ಟಿಂಗ್ ಮಾಡಿ ಅಲ್ಲಿ ರಾಶಿ ಹಾಕಿದ್ದಾರೆ ಅಂತ ಅಷ್ಟು ಮಾತ್ರ ಗೊತ್ತಿರ್ಬೋದು. ಅವ್ರು ಏನು ಮಾಡ್ತಾ ಇದ್ದಾರೆ ಅಂತೇಳಿ ರಾಷ್ಟ್ರಪತಿಗೆ ಲೆಟರ್ ಬರ್ತಾ ಇದ್ದಾರೆ ಸರ್. ಹೌದು, ರಾಷ್ಟ್ರಪತಿಗೆ ಬರ್ತೇನೆ, ಸಮಸ್ಯೆ ಸಾಲ್ವ್ ಆಗದಿದ್ದಾರೆ ಯಾರಾದರೂ ನಮಗೇನು ಲೆಟರ್ ಬರ್ತಾರೆ. ಅದು ಕೆಲವು ಸಮಸ್ಯೆ
ಸರ್, ಇದೇ ರೀತಿಯಾದ ಒಂದು ಕ್ಯಾರೆಕ್ಟರು ಶಂಕರ್ನಾಗ್ ಅವ್ರ ಬಗ್ಗೆ ನಾನು ಕೇಳಿದ್ದೆ.
ಹಾಂ ಹೌದು ಹೌದು,
ಅವ್ರಿಗೂ ಅಷ್ಟೇ ಸಾಮಾಜಿಕ ಕಳಕಳಿ.
ಮೆಟ್ರೋನೇ,
ಹಾಂ, ನಿಜ. ಬೇರೆ ದೇಶಕ್ಕೆ ಹೋಗೋದಂತೆ ಶೂಟಿಂಗ್ಗೆ ಅಂತ, ಅಲ್ಲಿ ಹೋದಾಗ ಅಲ್ಲಿ ಹೇಗಿದೆ ವ್ಯವಸ್ಥೆ, ಹೇಗಿದೆ, ನಮ್ಮ ಬೆಂಗಳೂರಲ್ಲಿ ಇದೇ ರೀತಿ ತರಬೇಕು.
ಹೌದು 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 ಹೌದು. ಅದು ಸಾರ್ವಜನಿಕರಿಗೆ ಗೊತ್ತಾಗಿದೆ. ಇದು ಸಾರ್ವಜನಿಕ ಗೊತ್ತಾಗದ ಒಂದು ಲೈಫು ಕಾಶಿನಾಥ್ ಅವರು. ಇನ್ನೊಂದು ಉದಾಹರಣೆ ಹೇಳ್ಬಿಡ್ತೇನೆ. ಈ ಸಿಗ್ನಲ್ ಜಂಪ್ ಇದೆಯಲ್ಲ, ಸರ್ಕಲ್ನಲ್ಲಿ ಸಿಗ್ನಲ್, ಅದು ಬರುವ ಒಂದು ತಿಂಗಳು ಮೊದಲು ನನ್ನ ಹತ್ರ ಹೇಳಿದ್ದಾರೆ ಅವರು.
ಹೌದು ಹೌದು.
ಏನಂದರೆ ಈ ಥರ ಸಿಗ್ನಲ್ ನಂಬರ್ ಕೌಂಟ್ ಡೌನ್ ಆಗಬೇಕು, ಕೌಂಟ್, ಹೌದೌದು.
ಓ, ಟ್ರಾಫಿಕ್ ಸಿಗ್ನಲ್ದು ಇದು ಬರುತ್ತೆ. ಹಾಂ,
ಅಲ್ಲಿ ಹೋದರೆ ಆ ಗಾಡಿ ನಿಲ್ಲಿಸ್ಬೇಕು ನಾವು, ಆಫ್ ಮಾಡೋಕೆ ಇಂಜಿನ್ ಆಫ್ ಮಾಡಿದರೆ ಅಷ್ಟು ಪೆಟ್ರೋಲ್ ಉಳಿತದೆ, ಡೀಸೆಲ್ ಉಳಿತದೆ.
ನಿಜ. ಹೌದು.
ಅದಕ್ಕಾಗಿ ಇಂಥ ಒಂದು ವ್ಯವಸ್ಥೆ ಬೇಕಿತ್ತು ಅಂತ ಹೇಳಿದ್ರು. ಒಂದು ತಿಂಗಳಲ್ಲಿ ನಾನು ನೋಡ್ತೀನಿ, ಅವರ ಸೌತ್ ಇಂಡಿಯಾದಲ್ಲೇ ಬಂತದು.
ಹ್ಞೂ,
ಹೆಂಗೆ ಸಾಧ್ಯ ನೋಡಿ. ಈಗಲೂ ನನಗೆ ರೋಮಾಂಚನ ಆಗ್ತದೆ, ಎಂಥ ಮನುಷ್ಯ ಎಷ್ಟು ವರ್ಷದ ಇದನ್ನು ಪ್ರಿಡಿಕ್ಟ್ ಮಾಡಿರ್ತಾನೆ ಅಂತ.
ನಿಜ.
ಅಂತ ಕಾಶಿನಾಥ್ ಬಂತು, ಅಲ್ಲಿ ಬಂತು, ಕಾವೇರಿ ಸರ್ಕಲ್ನಲ್ಲಿ ಬಂತು, ಒಂದೊಂದಾಗಿ ಬಂತು. ಈಗ ನೋಡಿದರೆ ಅದೇ ನಮಗೆ ಲೈಫ್ ಆಗಿಬಿಟ್ಟಿದೆ.
ಹೌದು,
ಬಟ್ ನಾವು ಆಫ್ ಮಾಡಲ್ಲ. ಆತನ ಕಾಶಿನಾಥ ಉದ್ದೇಶ ಇದ್ದಿದ್ದು ಪೆಟ್ರೋಲ್ ಉಳಿಸೋದಕ್ಕೆ ಅಂತ.
<laughs> ಕರೆಕ್ಟು,
ಒಂದೊಂದು ಗಾಡಿಯಲ್ಲಿ ಪೆಟ್ರೋಲ್ ಉಳಿಸಿದರೆ ಎಷ್ಟು ಎಷ್ಟು ಲಕ್ಷ, ಎಷ್ಟು ಎಷ್ಟು ಕೋಟಿ ಲೀಟರ್ ಉಳಿಯುತ್ತಲ್ಲ ಆ ಐಡಿಯಾ.
ಖಂಡಿತ. ಹೌದು.
ಈಗ ಎಲ್ಲ ಕಡೆ ಅದಿದೆ. ಇನ್ನೊಂದು, ನಾನು ವಿಜಯ ಕರ್ನಾಟಕದಲ್ಲಿರುವಾಗ ಆಫೀಸಿಗೆ ಬಂದಿದ್ದರು, ನಿಮ್ಮ ಹತ್ರ ಮಾತಾಡಬೇಕು ಅಂತೇಳಿ.
ಅದೇನು ಕಾಶಿನಾಥ್ ಅವರು ಫೇಮಸ್ ಅಲ್ವ, ನನ್ನನ್ನು ನೋಡ್ಕೊಂಡು ಅದು ಯಾಕೆ ವಿಜಯ ಕರ್ನಾಟಕ ಬರ್ತಾರೆ ಅಂತೇಳಿ ಒಂದು ಬ್ಲೂ ಪ್ರಿಂಟ್ ತೊಗೊಂಬಂದಿದ್ದಾರೆ.
ನಿಜ.
ಅವೆನ್ಯೂ ರೋಡಿಗೆ ಫ್ಲೈಓವರ್ ಹಾಕೋದು ಹೇಗೆ ಅಂತ.
ಅವೆನ್ಯೂ ರೋಡಿಗೆ
ಅವೆನ್ಯೂ ರೋಡಿಗೆ ಸಿಕ್ಕಾಪಟ್ಟೆ ರಶ್ ಅಲ್ವಾ, ಗಾಡಿ ಹೋಗೋದು ಬರೋದು ಆಗಲ್ವಾ, ಅಲ್ಲಿಗೆ ಹೇಗೆ ಫ್ಲೈಓವರ್ ಮಾಡ್ಬೋದು ಅಂತ ಒಂದು ಬ್ಲೂ ಪ್ರಿಂಟ್ ಬಂದು ನಮ್ಮ ಇದರಲ್ಲಿ ಸಿಸ್ಟಮ್ನಲ್ಲಿ ಅದನ್ನು ಹಾಕಿ ಇದು ಹೀಗೆ ಅಂತ ವಿವರಿಸಿದ್ದು.
ನಿಜ,
ಅದು ಫೋಟೋ ನನ್ನ ಹತ್ರ ಇದೆ.
ಮೇ ಬಿ ಕಾಶಿನಾಥ್ ಅವರು ಸ್ವಲ್ಪ ಸೀರಿಯಸ್ ಆಗಿ ಇದ್ರ ಬಗ್ಗೆ ಯೋಚನೆ ಮಾಡಿ ದೊಡ್ಡದಾಗೇನೋ ಮಾತುಕತೆ ಮಾಡಿದರೆ ಅವೆನ್ಯೂ ರೋಡ್ಗೂ ಫ್ಲೈಓವರ್ ಬಂದ್ಬಿಟ್ಟಿರೋದು ಇಷ್ಟೊತ್ತಿಗೆ.
ಬಂದು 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 ಖಂಡಿತ ಬಂದು ಆ ಥರ ವಿದ್ಯುತ್ ಸ್ಕೆಚ್ ತಾನೇ ಕೂತ್ಕೊಂಡು ನಾನು ಕೇಳಿದ್ದಿಷ್ಟೇ, ನೀವು ಸಿನಿಮಾ ಇಲ್ಲದಾಗ ಏನು ಮಾಡ್ತೀನಿ ನೋಡಿ, ಇದು ಮಾಡ್ತಾಯಿದ್ದೀನಿ.
ಒಂಥರ ವಿಲಕ್ಷಣ, ಒಳ್ಳೆ ರೀತಿಯಲ್ಲಿ ಒಂದು ವಿಚಿತ್ರ ಅನ್ನೋಕ್ಕಿಂತ ಹಾಂ ನಿಜ
ಈಗೇನು ಅನಿಸ್ತದೆ, ಸಾಮಾಜಿಕವಾದ ಜವಾಬ್ದಾರಿ ಹೊತ್ಕೊಂಡು ಮಾಡುತ್ತಾರೆ ಒಂದು ಕೆಲಸ.
ಹೌದು.
ಈ ಕೆಲಸ ಸಕ್ಸಸ್ ಆಗಿದೆ. ಅವರು
ಆದರೆ ಡಾಕ್ಟ್ರೆ, ಸಿನಿಮಾ ರಂಗಕ್ಕೆ ಅವ್ರ ಪ್ರವೇಶ ಹೇಗಿತ್ತು?
ಏನು ಗೊತ್ತಿಲ್ಲದೆ ಬಂದಿರೋದು, ಏನಾಗ್ತದೆ ಅಂತ ಗೊತ್ತಿಲ್ಲ. ಡ್ರಾಮಾ ಅಲ್ಲಿ ಇಲ್ಲಿ ಎಲ್ಲ ಓಡಾಡ್ತಿದ್ದ ವ್ಯಕ್ತಿ ಇದ್ದಕ್ಕಿದ್ದಾಗೆ ಒಂದು ಸಿನಿಮಾ ಮಾಡಬೇಕು ಅಂತ ಅನ್ನಿಸ್ದು ಸಿನಿಮಾ ಮಾಡಿದರು. ಅದೇ ಅಪರೂಪದ ಅತಿಥಿಗಳು. ಅದರ ಹಿಂದೆ ಸಣ್ಣ ಸಣ್ಣ ಶಾರ್ಟ್ ಫಿಲ್ಮು ಅದು ಇದೆಲ್ಲ ಮಾಡ್ಕೊಂಡಿದ್ದ ಅಂಶ.
ಅಂದರೆ ಯಾವುದೇ ಒಂದು ಶಾಲೆಗೆ ಹೋಗದೆ ಕಲಿಯೋಕ್ಕೆ, ಡೈರೆಕ್ಷನ್ ಕಲಿಯೋಕ್ಕೆ ಅಥವಾ
ಏನಿಲ್ಲ, ಏನಿಲ್ಲ, ಸ್ವಂತ ಇಂಟ್ರೆಸ್ಟ್ ಅಷ್ಟೇ. ಬಂದು ತಾನೇ ಒಂದು ಇನ್ಸ್ಟಿಟ್ಯೂಷನ್ ಆದರು. ಅವರ ಗಾಯತ್ರಿ ನಿಲಯ ಇದೆ ಅಲ್ಲ ಮನೆ, ಅದೊಂದು ಇನ್ಸ್ಟಿಟ್ಯೂಷನ್ ಆಗೋಯ್ತು. ಅಲ್ಲೇ ಬೆಳೆದವರು ಇಲ್ಲ ಯಾರು, ಸುಂದರ ಸುವರ್ಣ ಆಗಿರಲಿ, ಮನೋಹರ್ ಆಗಿರಲಿ, ಉಪೇಂದ್ರ ಆಗಿರಲಿ, ಸುನೀಲ್ ಕುಮಾರ್ ದೇಸಾಯಿ ಆಗಿರಲಿ, ಗುರುಕಿರಣ್ ಆಗಿರಲಿ, ಎಲ್ಲ ದೊಡ್ಡ ದೊಡ್ಡ ತಲೆ ಏನಿದೆಯೋ ಅದೆಲ್ಲ ಅಲ್ಲೇ ಬೆಳೆದು. ಯಾವತ್ತೂ ಕಾಶಿನಾಥ್ ಸಿಕ್ಕಿದಾಗ ಪಾದ ಮುಟ್ಟಿ ನಮಸ್ಕಾರ ಮಾಡಿದೆ ಇಷ್ಟು ಜನ ಮಾತಾಡೋದು, ಇನ್ಕ್ಲೂಡಿಂಗ್ ಉಪೇಂದ್ರ. ಒಂದು ದಿವಸ ಎಲ್ಲೋ ಒಂದು ಕಡೆ ಮಾತಾಡ್ತಾ ಆತ ಉಪೇಂದ್ರ ಹತ್ತು ಬಿಟ್ಟ. ಯಾಕೆಂತ ಗೊತ್ತಿಲ್ಲ, ಏನೋ ಒಂದು ರಹಸ್ಯ ಇದೆ, ನಾನೀಗ ಅದರ ಬಗ್ಗೆ ನಾನು ಸಾರಿ ಕೇಳ್ತೇನೆ ಅಂತೇಳಿ ಉಪೇಂದ್ರ ಹತ್ತು ಬಿಟ್ಟರು. ಯಾಕೆ ಸಾರಿ ಕೇಳಿದ್ರು ಅಂತ ಯಾರಿಗೂ ಗೊತ್ತಿಲ್ಲ, ಇವತ್ತಿನವರೆಗೂ ಗೊತ್ತಿಲ್ಲ, ಅವರಿಬ್ಬರಿಗೆ ಮಾತ್ರ ಗೊತ್ತು. ಅದು ಇಬ್ಬರು ಮಾಡಲ್ಲ ಅಂತ ಗುರು ಶಿಷ್ಯರು
ಅವ್ರೇನೂ ರಿವೀಲ್ ಮಾಡಿಲ್ಲ. ಅಂದರೆ ಎಷ್ಟೊಂದು ಜನಕ್ಕೆ ಅವರೇ ಒಂದು ಇನ್ಸ್ಟಿಟ್ಯೂಷನ್ ಆಗಿಬಿಟ್ಟಿದ್ರು ಕಾಶಿನಾಥ್ ಅವರು
ಇಡೀ ಪೂರ್ತಿ. ಎಸ್, ಇಲ್ಲಂದ್ರೆ ಇದೆಲ್ಲ ಹೇಗೆ ಹೇಗೆ ಸಾಧ್ಯ? ಒಬ್ಬ ಮನೋಹರ್ ಎಲ್ಲಿಂದ ಬರ್ತಾನೆ, ಒಬ್ಬ ಉಪೇಂದ್ರ ಎಲ್ಲಿಂದ ಬರ್ತಾರೆ, ಒಬ್ಬ ಸುನೀಲ್ ಕುಮಾರ್ ದೇಸಾಯಿ. ಈ ಸಿನಿಮಾಕ್ಕೆ ಅವರು ಅಸಿಸ್ಟೆಂಟ್. ಹಾಂ ಹಾಂ,
ಅಸಿಸ್ಟೆಂಟಾಗಿ.
ಅವರು ಬಿಟ್ಟು ಹೋಗ್ಬಿಟ್ರೆ ಅವರು ಪದೇ ಪದೇ ಹೇಳ್ತಿದ್ದೇನು ಗೊತ್ತಾ, ನೀವು ಇಲ್ಲೇ ಕೂತ್ಕೋಬೇಡಿ, ನೀವು ಶಿಷ್ಯ ನಿಜ, ನನ್ನೊಟ್ಟಿಗೇ ಇರಬೇಡಿ, ಬೇರೆ ಹೋಗಿ, ಇನ್ನೊಬ್ಬರು ಹೊಸಬ್ರು ಬರ್ತಾರೆ, ಅವರು ದೊಡ್ಡ ಯೋಚನೆ, ಇನ್ನು ಹೊಸಬ್ರು ಬರ್ತಾರೆ, ಅವರು ಕಲಿತಾರೆ, ಅವರು ಬಿಟ್ಟು ಹೋಗ್ತಾರೆ, ಇನ್ನೊಬ್ಬರು ಬರ್ತಾರೆ. ಸೊ ಇದು ಒಂದು ಇನ್ಸ್ಟಿಟ್ಯೂಷನ್ ಆಗಿ ಬೆಳಿಬೇಕು ಅಂತೇಳಿ ಅದೇ ರೀತಿ ಮಾಡಿದರು. ಉಪೇಂದ್ರ ನೀ ಮಾಡು, ಹೋಗು, ನಿಂದಾಯಿತು, ಕಲಿಕೆ ಮುಗೀತು, ಈ ಸರ್ಟಿಫಿಕೇಟ್ ಕೊಡಲ್ವ ಆ ಥರ.
TC ಕೊಟ್ಬಿಟ್ಟು ಕಳಿಸ್ತಾರೆ
ಕಳಿಸ್ತಾರಲ್ಲ, ಹಾಗೆ ಹಾಗೆ ಕಾಶಿನಾಥ್ ಇನ್ಸ್ಟಿಟ್ಯೂಷನ್.
ಅಂದರೆ ಡಾಕ್ಟ್ರೆ, ಅವರು ಬೇರೆ ನೀವೊಂದು ಸಿನಿಮಾ ಮಾಡೊಂದು ಉಪೇಂದ್ರ ಅವ್ರು ಕಳಿಸಿದ್ರು ಉಪೇಂದ್ರ ಅವರ ಸಿನಿಮಾದಲ್ಲಿ ಮತ್ತೆ ಅವ್ರನ್ನ ಕ್ಯಾರೆಕ್ಟರ್ ಬಂದು ಮಾಡ್ತಾರಲ್ವ
ಮಾಡ್ತಾರೆ ಮಾಡ್ತಾರೆ. ಹಾಂ, ಶಿಷ್ಯನ ಸಿನಿಮಾದಲ್ಲಿ.
ಶಿಷ್ಯನ್ ಸಿನಿಮಾದಲ್ಲಿ, ಅವ್ರ ಡೈರೆಕ್ಷನಲ್ಲಿ,
ಹಾಂ, ಅದು ಅದು ಇಂಪಾರ್ಟೆಂಟ್. ಹೌದು, ನನಗೆ ಚೌಕ ನೆನಪಾಗ್ತದೆ.
ತರುಣ್ ಸುಧೀರ್ ಅವರ ಡೈರೆಕ್ಷನಲ್ಲಿ ಬಂದು
ಹೌದು ಹೌದು ಹೌದು. ಅದರಲ್ಲಿ ಆ್ಯಕ್ಟ್ ಮಾಡೋ ಮೊದಲು ನಾನು ಅವರು ಭೇಟಿಯಾಗಿದ್ದೆ ಮನೆಯಲ್ಲಿ.
ಕಾಶಿನಾಥ್ ಅವ್ರನ್ನ
ಹೌದೌದು. ಅದು ಯಾವಾಗಂದರೆ ಅವರಿಗೆ ಇದಾಗಿತ್ತು ಏನೋ ಸಿಕ್ ಪರ್ಸನ್, ಅದು ಅಂದರೆ ರೋಗ ಅವರನ್ನು ಅರ್ಧಂಬರ್ಧ ತಿಂತಾಯಿತ್ತು.
ಹುಷಾರಿಲ್ಲದೆ
ಹೀಗೆ ಆಗಿದ್ದರು, ಗಡ್ಡೆಲ್ಲ ಬಿಟ್ಟಿದ್ದರು, ಒಂದು ಶಾಲು ಒದ್ದು ಕೂತ್ಕೊಂಡಿದ್ದರು. ಬೇಡ ಗಣೇಶ್, ಇವತ್ತು ಈಗ ನೀವು ನೋಡಲಿಕ್ಕೆ ಬರಬೇಡಿ ಅಂತ ಕೆಳಗಿದ್ದೆ ನಾನು. ಅಲ್ಲಿ ಮೇಲೆ ಅವರು ಕೂತ್ಕೊಂಡಿದ್ದಾರೆ ಮನೆ. ಇಲ್ಲ ಇಲ್ಲ, ನಾನು ಬರಲೇಬೇಕು, ನಿಮ್ಮನ್ನು ನೋಡಬೇಕು ಅಂತೇಳಿ. ಅದು ಸಿನಿಮಾ ನೋಡಿದ ಮೇಲೆ ಅವ್ರನ್ನ ಭೇಟಿಯಾದರು. ಹೋಗಿ ಯಾಕೆ ಅಂದರೆ, ಇಲ್ಲ ನಾನು ಸಿನಿಮಾ ನೋಡ್ಕೊಂಡು ಬಂದೆ ಈಗ ಚೌಕ, ನಿಮ್ಮ ಕ್ಯಾರೆಕ್ಟರ್ ಎಷ್ಟು ಅದ್ಭುತವಾಗಿ ಮಾಡಿದ್ದೀರಿ ಅಂತೇಳಿ, ನೀವು ಅಪರೂಪದ ಅತಿಥಿಗಳಾಗಿರಲಿ, ಅನುಭವ ಆಗಲಿ, ಇದು ಯಾವುದೂ ಮಾಡಿದ್ದಲ್ಲ, ನೀವು ಶ್ರೇಷ್ಠ ನಟರ್ರಿ ನೀವು, ಅದು ಒಂದು ಮಾತು ಹೇಳಬೇಕು ನಿಮ್ಮ ಎದುರು ಅಂತ ಫೋನಲ್ಲಿ ಕೆಳಗಿಂದ ನನ್ನಲ್ಲಿ ಅವರು ಮಾತಾಡೋದು, ಏ ಬನ್ನಿ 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 ಅಂತೇಳಿ ಹೋಗಿ ಮಾತಾಡಿದೆ. ಅದು ಲಾಸ್ಟ್. ಅದು ಆಗಲೂ ಗಡ್ಡ ಇತ್ತು, ಅಂದರೆ ಆ ಸಿನಿಮಾಕ್ಕಾಗಿ ಗಡ್ಡ ಬಿಟ್ಟಿದ್ದು. ಫಸ್ಟ್ ಟೈಮ್ ಲೈಫ್ನಲ್ಲಿ ಅವರು ಗಡ್ಡ ಬಿಟ್ಟಿರೋದು ಅದು ಚೌಕಗೋಸ್ಕರ.
ಚೌಕಾಗೋಸ್ಕರ.
ಬಿಳಿ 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 ಆಗಿತ್ತು.
ಆದರೆ ಡಾಕ್ಟ್ರೆ, ಈ ಹೆಲ್ತ್ ಅಪ್ಸೆಟ್ ಅಂತ ಹೇಳ್ತಿದ್ರಿ, ಅದು ಏನಾಯಿತು, ಯಾವ ಕಾರಣಕ್ಕಾಯಿತು? ಆಮೇಲಿಂದ ಅವ್ರನ್ನ ನೋಡಿದಾಗೆಲ್ಲ ಜನ ಒಂದು ಮಾತು ಹೇಳೋರಂತೆ, ಏನಪ್ಪ ಇದು ಪ್ಯಾದ ಇದ್ದಂಗಿದ್ದಾನೆ, ಪ್ಯಾದ ಇದ್ದಂಗಿದ್ದಾನೆ ಅಂತ. ಬಟ್ ಎಂಥ ಶ್ರೇಷ್ಠ ವ್ಯಕ್ತಿ ಅಂತ ನಿಮ್ಮ ಬಾಯಲ್ಲಿ ಗೊತ್ತಾಯಿತು. ಸೊ ಇದಕ್ಕೆಲ್ಲ ಕಾರಣ ಏನು, ಯಾವ ಕಾರಣಕ್ಕೆ ಅವ್ರಿಗೆ ಹೆಲ್ತ್ ಅಪ್ಸೆಟ್ ಆಯಿತು, ಆಮೇಲೆ ಏನಾಗಿತ್ತು? ಡಾಕ್ಟ್ರೆ, ಕಾಶಿನಾಥ್ ಅವ್ರಿಗೆ ಅವರ ಕಡೆ ದಿನಗಳಲ್ಲಿ ಏನಾಗಿತ್ತು, ಏನು ಪ್ರಾಬ್ಲಮ್ ಇತ್ತು?
ಕ್ಯಾನ್ಸರ್ ಅಟ್ಯಾಕ್ ಅದು. ಸೊ ಅವರು ಬಲಿಯಾದ್ದೇ ಆ ರೋಗದಿಂದ. ಅದು ಹೇಗೆ, ಒಂದು ಸಿಗರೇಟ್ ಇಲ್ಲ, ಒಂದು ಗುಂಡಿಲ್ಲ, ಎಂಥದ್ದು ಇಲ್ಲ, ಯಾವುದು ಬೇಕಾಗಿಲ್ಲ ಕ್ಯಾನ್ಸರಿಗೆ, ಅವರಿಗೆ ಅಟ್ಯಾಕ್ ಆಯಿತು. ಸೊ ಅದರಲ್ಲೇ ಲಾಸ್ಟ್. ನನ್ನ ವೈಯಕ್ತಿಕವಾದ ಒಂದು ಇದೇನೆಂದರೆ, ಆಮೇಲೆ ಕಾಶಿನಾಥ್ ಮಗ
ಅಭಿಮನ್ಯು
ಅಭಿಮನ್ಯು ನನ್ನನ್ನು ನೋಡ್ಕೊಂಡು ಬಂದ ನಮ್ಮ ಮನೆಗೆ ಒಂದು ಟೀಮು, ಎಲ್ಲಿಗೋ ಪಯಣ, ಯಾವುದೋ ದಾರಿ ಎಲ್ಲಿಗೋ ಪಯಣ ಅಂತ ಆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕು ಅಂತ ನಾನು ಆ್ಯಕ್ಟ್ ಮಾಡಬೇಕು ಅಂತ ಒಂದು ಒಂದು ನಿಮಗೆ ಹೇಳಿ ಮಾಡಿಸಿದ ಒಂದು ಕ್ಯಾರೆಕ್ಟರ್ ಇದೆ, ನೀವು ಮಾಡಬೇಕು, ಬನ್ನಿ ಸರ್ ನಮ್ಮೊಟ್ಟಿಗೆ ಇರಿ ಅಂತೇಳಿ.
ಕರೆಕ್ಟ್, ಹೌದು, ನೀವು ಆ್ಯಕ್ಟ್ ಮಾಡಬೇಕು ಅಂತ.
ನಾನು ಕಾಶಿನಾಥ್ ನನ್ನ ಪರಮ ಏನು ಗೆಳೆಯ, ಅವ್ರ ಮಗ ಬಂದು ಕೇಳಿದಾಗ ಇಲ್ಲ ಅನ್ನೋದು ಹೇಗೆ ಅಂತ ಒಪ್ಕೊಂಡಿದ್ದೆ. ಅದಕ್ಕೆ ನಾನು ನನ್ನ ಕ್ಯಾರೆಕ್ಟರ್ ನೀವೇನು ಆ್ಯಕ್ಟ್ ಮಾಡಬೇಕಾಗಿಲ್ಲ, ನೀವು ಹೇಗಿದ್ದರೂ ಹಾಗಿದ್ದರೆ ಸಾಕು ಅಂತ ಹೇಳಿಲ್ಲ.
ಡೈರೆಕ್ಟರ್ ಕರೆದಿದ್ದು. ಸೊ ಅದಕ್ಕೆ ಒಪ್ಪಿದೆ. ಆಮೇಲೆ ಬೇರೆ ಬೇರೆ ಕಾರಣಕ್ಕಾಗಿ ಅದು ದೀರ್ಘ ಶೂಟಿಂಗ್ ಎಳೀತಾ ಬಂತು, ನಾನು ಹೋಗಿಲ್ಲ. ಅಂದರೆ ಶೂಟಿಂಗ್ ಶುರುವಾಗಲಿಕ್ಕೆ ತುಂಬ ತಡ ಆಯಿತು. ಇದೇ ಥರ ಆದರೆ ನನ್ನ ಉಳಿದ ಕೆಲಸಗಳಿಗೆ ಪ್ರಾಬ್ಲಮ್ ಆಗ್ತದೆ ಅಂತ ಹೋಗಿಲ್ಲ. ಸೊ ಅದರ ಬದಲಿಗೆ ಬೇರೆ ಯಾರನ್ನ ಮಾಡಿದ್ದು. ಸೊ ಕಾಶಿನಾಥ್ ಅವರ ನನ್ನ ಸಂಬಂಧ ಅವರ ಮಗನ ಮೂಲಕನೂ
ಅಂದರೆ ಅವರು ಅಭಿಮನ್ಯು ಅವ್ರು ನೋಡೋಕ್ಕೂ ಕೂಡ ಸೇಮ್ ಕಾಶಿನಾಥ್ ಅವ್ರ ಫೇಸೇ ಇದೆ.
ಮುಂದುವರೆದಿದೆ. ಹಾಗೆ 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 ನನಗೆ ಒಂದು ಇಂಟರ್ವ್ಯೂ ಮಾಡಿದೆ ಅಂತಂದು ಮಾಡಿದಾಗ ನಾನು ಕಾಶಿನಾಥ್ ಅಂತ ಮಾತಾಡೋದ್ರಿಂದ ನನಗೆ ಹಂಗಾಯಿತು. ಅದೇ ಥರ ಮಾತು ಕತೆ ಇದೆಲ್ಲ ಇಷ್ಟು ಮಾತಾಡ್ತಾನೆ ಅಂತ ನನಗೆ ಅನಿಸಿರಲಿಲ್ಲ. ಅಭಿಮನ್ಯು ಒಳ್ಳೆ ನಟ, ಅವನಿಗೊಂದು ಕಾಲ ಕೂಡಿ ಬರಬೇಕು.
ಆದರೆ ಡಾಕ್ಟ್ರೆ, ಕಾಶಿನಾಥ್ ಅವರು ಉಷ್ ಫಿಲಮ್ಮಲ್ಲಿ ನಮಗೆಲ್ಲರಿಗೂ ಗೊತ್ತು ಎಂಥ ಒಳ್ಳೆ ಪಾತ್ರ ಅದು, ನಿರ್ದೇಶಕರಾಗಿ ಅದರಲ್ಲೂ ಕಾಣಿಸ್ಕೊಳ್ತಾರೆ. ಸೊ ಆ ಸಿನಿಮಾದಲ್ಲಿ ಒಂದು ಡೈಲಾಗ್ ಹೇಳ್ತಾರೆ ಕಾಶಿನಾಥ್ ಅವರು. ಹೀರೋಯಿನ್ ಅವ್ರು ಬಂದು ಸುಮ್ಮನೆ ಏನೋ ಸ್ವಲ್ಪ ಹಿಂಗೆ ಮಾತಾಡಿ ಸ್ವಲ್ಪ ಇನ್ವಾಲ್ವ್ಮೆಂಟ್ ಜಾಸ್ತಿ ತೋರಿಸ್ತಾರೆ. ಆ ಸಮಯದಲ್ಲಿ ಹೇಳ್ತಾರೆ, ಏನು ಸರ್ ಎಷ್ಟು ಹ್ಯಾಂಡ್ಸಮ್ ಆಗಿದ್ದೀರಾ ನೀವು ಅಂತ ಕೇಳ್ತಾರೆ. ಕಾಶಿನಾಥ್ ಅವ್ರು ಹೇಳ್ತಾರೆ, ಹೌದಾ, ಮತ್ತು ಜನ ಎಲ್ಲ ನನ್ನ ಪ್ಯಾದೆ ಪ್ಯಾದೆ ಅಂತ ಕರೀತಾರೆ ಅಂತ. ಅಂದರೆ ಹೀರೋ ಆಗಿ ಪ್ರೂವ್ ಮಾಡಿದಂಥ ಕಾಶಿನಾಥ್ ಅವರು, ಎಷ್ಟೋ ಹಿಟ್ ಸಿನಿಮಾಗಳನ್ನ ಕೊಟ್ಟಂಥ ಕಾಶಿನಾಥ್ ಅವರು, ಜನ ಅವ್ರನ್ನ ಪ್ಯಾದೆ ಪ್ಯಾದೆ ಅಂತ ನಿಜವಾಗ್ಲೂ ಕರೀತಾ ಇದ್ರ?
ಇಲ್ಲ, ಖಂಡಿತ. ಅದಕ್ಕೆ ಇತ್ತೀಚೆ ಅಲ್ಲ, ಅದು ಮೂಲ ಕಾರಣನೇ ನಾನು ಒಂದು ಮುಹೂರ್ತ ಇಟ್ಟಿದ್ದು.
ನೀವ?
ಹೌದೌದು, ನಾನೇ ಬರೆದಿದ್ದು ಪ್ಯಾದೆ ಅಂತೇಳಿ.
ಏನಂತೆ ಸರ್? ಅಯ್ಯೋ,
ಎಂತೆಂಥ ಹೀರೋಗಳನ್ನು ನೋಡಿದ್ದೀವಿ ನಾವು. ಈ ಪ್ಯಾದೆ ಥರ ಅದು ಯಾವುದೊಂದಂತೂ ಒಂದು ಕೆಟ್ಟ ಸಿನಿಮಾದಲ್ಲಿ ಮಾಡಿದ್ದು, ಕೆಟ್ಟದಾಗಿ ಮಾಡಿದ್ದು. ಸೊ ಅದು ಸಹಿಸ್ಕೊಳ್ಳೋಕ್ಕಾಗದೆ ನಾನು ಬರೆದಿರೋದು ಅದು ಪ್ಯಾದೆ ಅಂತ. ಕೋಪದಲ್ಲಿ ಬರೆದಿರೋದು ಮತ್ತು ಪ್ರೀತಿಯಲ್ಲಿ ಕೂಡ.
ಓ
ಯಾಕಂದರೆ ಕಾಶಿನಾಥ ಅದು ಮಾಡಬಾರ್ದು ಅಂತೇಳಿ, ಈ ಪ್ಯಾದೆಯನ್ನು ಇಟ್ಕೊಂಡು ಸಿನಿಮಾ ಮಾಡ್ಕೊಂಡು ಅಂತೇಳಿ ಅದು ಹರ್ಟಾಗಿದೆ ಆತನಿಗೆ, ನೋವಾಗಿದೆ. ಆ ನೋವನ್ನು ಈ ಥರ ವ್ಯಕ್ತಪಡಿಸಿದ್ದು ಅಂದರೆ ಡೈರೆಕ್ಟ್ ನನಗೆ ಶೂಟ್ ಮಾಡಿದ್ದಾರೆ.
ಓ, ಇಂಡೈರೆಕ್ಟ್ ಇಲ್ಲಿ ನಿಮ್ಮಿಂದ ಶುರುವಾಗಿ ಮತ್ತೆ ಬಾಣ ನಿಮಗೆ ಬಂತು.
ಹೌದೌದು, ಮತ್ತೆ ಹೌದು ನನಗೆ ಬಂತು. ಇರಲಿ, ಅದೇನು ಸಮಸ್ಯೆ ಇಲ್ಲ. ಬಟ್ ಅಂಥ ಒಂದು ಇದಕ್ಕೂ ಕೂಡ ನಾವು ಎಲ್ಲ ಒಂದು ಕಡೆ ಕಾರಣ ಆಗಿರ್ತೀವಿ ಅಂತೇಳಿ.
ನಿಜ. ಆದರೆ
ಅಲ್ಲಿ ಇಲ್ಲಿ ಇಲ್ಲಿ ಕಾಶಿನಾಥ ಆ ಟೈಮ್, ಕಾಶಿನಾಥನ ಟೈಮ್ ಏನಿತ್ತು, ಯಾವುದು ಅಪರಿಚಿತ ಅನುಭವ, ಈ ಟೈಮಲ್ಲಿ ತಮಿಳಿನಲ್ಲಿ ಭಾಗ್ಯರಾಜ ಅಂತ ಒಬ್ಬರಿದ್ದರು.
ಹೌದು,
ಭಾರತೀರಾಜ ಅಲ್ಲ, ಭಾಗ್ಯರಾಜ ಅಂತೇಳಿ.
ಭಾಗ್ಯರಾಜ್
ಆತನು ಇದೇ ಪ್ಯಾದೆ.
ಅಂದರೆ ನೋಡಕ್ಕೆ
ನೋಡ್ಲಿಕ್ಕೆ ಹೀರೋ ಅಲ್ಲ, ಹೀರೋ ಅಂತೇಳಿ ನಾವು ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಾವು ಹೀರೋ ಅಂತ ಒಪ್ಪೋದು ಯಾರನ್ನ? ಒಂದು ಸೌಂದರ್ಯ ಇದು ಪ್ರಜ್ಞೆ ಇರಬೇಕು, ಒಂದು ಮ್ಯಾನರಿಸಮ್, ಒಂದು ಅದು ಯಾವುದೂ ಇಲ್ಲದಿರುವಂಥ ಒಬ್ಬ ಸಾಮಾನ್ಯ ಮನುಷ್ಯ.
ನಿಜ ನಿಜ.
ಅಲ್ಲಿ ಭಾಗ್ಯರಾಜ್, ಇಲ್ಲಿ ಕಾಶಿನಾಥ್. ನಾನು ಅದನ್ನು ಕಂಪೇರ್ ಮಾಡಿ ಕೂಡ ಸಾಕಷ್ಟು ಬರೆದಿದ್ದೇನೆ ಅವರಿಬ್ಬರನ್ನು. ಅವತ್ತ ಆಯ್ಕೆ ಮಾಡ್ತಾ ಇದ್ದು ಸೇಮ್ ಸಬ್ಜೆಕ್ಟ್ ಇಂಥದ್ದನ್ನೇ, ಅನುಭವ ಅಪರಿಚಿತ ಇದೆಯಲ್ಲ ಅದೇ ಟೈಪ್ ಕ್ಯಾರೆಕ್ಟರ್ನ ಸಿನಿಮಾ ಮಾಡ್ತಾ ಇದ್ದಿದ್ದು ಆತ.
ಸೂಪರ್ ಸ್ಟಾರ್ ಆದ ಆಗ. ಇಲ್ಲಿ ನಮಗೆ ಇವರ ಸೂಪರ್ ಸ್ಟಾರ್.
ಅಂದರೆ ನಮಗೆ ಈಗ ಸೂಪರ್ ಸ್ಟಾರ್ ಕಾಶಿನಾಥ್ ಅವರು ಅನುಭವ ಅನ್ನೋ ಸಿನಿಮಾ ತೊಗೊಂಬಂದರು. ಕರ್ನಾಟಕದಲ್ಲಿ ಇದು ದೊಡ್ಡ ಹಿಟ್ಟು, ಈ ಸಿನಿಮಾ ಹಿಟ್ಟಾಯಿತು.
ಹೌದು,
ಈ ಸಿನಿಮಾ ಮತ್ತೆ ತೆಲುಗಿಗೆ ಆಮೇಲೆ ಹಿಂದಿಗೆ ಕೂಡ ರೀಮೇಕ್ ಆಯಿತು.
ಹಿಂದಿಗೆ. ಹೌದು,
ಆ್ಯಂಡ್ ರೀಮೇಕ್ ಮಾಡಿರೋ ಸಿನಿಮಾನ ನಿರ್ದೇಶನ ಮಾಡಿದ್ದು ಕಾಶಿನಾಥ್ ಅವರೇ.
ಕಾಶಿನಾಥ್. ಹೌದು, ಅದು ಒಂದು ಘಟನೆ ಹೇಳ್ತಾ ಇದ್ದಾರಪ್ಪ, ಸ್ವಲ್ಪ ರಫಾಗಿ ಐಡಿಯಾ ನೆನಪಿದೆ. ಅಲ್ಲಿ ಹೋಗಿ ತುಂಬ ಕೆಟ್ಟ ಅನುಭವ ಆಯಿತು ಅಂತ.
ಕಾಶಿನಾಥ್ ಅವ್ರಿಗೆ.
ಹೌದೌದು, ಹಿಂದಿ ನಾನು ಹೋಗಬಾರ್ದಿತ್ತು, ದೊಡ್ಡ ನನ್ನ ಲೈಫಿನಲ್ಲಿ ದೊಡ್ಡ ಮಿಸ್ಟೇಕ್ ಮಾಡಿದರೆ ಹಿಂದಿ ಚಿತ್ರರಂಗಕ್ಕೆ ನಾನು ಹೋದ್ದು ಅಂತೇಳಿ. ಅಲ್ಲಿ ತೀರಾ ಕೆಟ್ಟದಾಗಿ ನಡ್ಸ್ಕೊಂಡಂತೆ, ತೀರಾ ಸೇಮ್ ಪ್ಯಾದೆ ಅಂತ ಹೇಳಲ್ವ, ಅಲ್ಲಿರೋದೇ ಹೆಚ್ಚಿನ ಕಮ್ಮಿಯಲ್ಲೆಲ್ಲ ಪ್ಯಾದೆಗಳೇ.
ಓ ಹಾಂ ಹಾಂ.
ಅದರ ಮಧ್ಯೆ ಇವರನ್ನು ತಮಾಷೆ ಮಾಡಲಿಕ್ಕೆ ಶುರು ಮಾಡಿದರು. ಸರಿಯಾಗಿ ಇದು ರೂಮಿನ ವ್ಯವಸ್ಥೆ ಇರಲಿಲ್ಲ, ಬದುಕು ಕಷ್ಟ ಆಯಿತು ಅಂತೇಳಿ, ಮತ್ತು ನನ್ನ ಹೆಸರು ಕೂಡ ಹಾಳಾಗೋಯಿತು ಅಂತೇಳಿ. ಸೊ ವ್ಯಥೆಪಟ್ಟರು, ಆಮೇಲೆ ಪಶ್ಚಾತ್ತಾಪ ಪಟ್ಟರು ಅಲ್ಲಿ ಹಿಂದಿಗೆ ಓದೋದಕ್ಕೆ. ಅವರ ಆಸೆ ಏನಿತ್ತಂದರೆ ದೊಡ್ಡ ಹಿಂದಿ ನ್ಯಾಷನಲ್ ಲೆವೆಲಲ್ಲಿ ಮಿಂಚೋಣ ಅಂತೇಳಿ. ಅದಾಗಿಲ್ಲ.
ಅದು ಅವರ ಸಿನಿಮಾ ಹಿಂದಿಗೆ ರೀಮೇಕ್ ಆಗಿದ್ದು ಅದು ಯಾವ ರೇಂಜಿಗೆ ಹಿಟ್ಟಾಯಿತೋ ಗೊತ್ತಿಲ್ಲ,
ಎಲ್ಲಿ ಯಾವುದು ಹೌದು ಇಲ್ಲ, ಆಗಿಲ್ಲ, ಇಲ್ಲ ಆಗಿಲ್ಲ.
ಆಗಿಲ್ಲ. ಬಟ್ ಕನ್ನಡದಲ್ಲಿ ಮಾತ್ರ ಒಂದು ಒಳ್ಳೆ ಹಿಟ್ಟಾಯಿತು.
ಒಂದು ಒಂದು ಒಳ್ಳೆ ಒಳ್ಳೆ ಆಯಿತು, ಅವರಿಗೆ ಒಳ್ಳೆ ಹೆಸರು ಬಂತು.
ಡಾಕ್ಟರ್, ಇವರು ಬರೀ ನಿರ್ದೇಶಕರಾಗಿ ಅಲ್ಲದೆ ಕಾಶಿನಾಥ್ ಅವರು ಆರ್ಟಿಸ್ಟ್ ಆಗಿ ಕೂಡ ಒಂದು ನಮ್ಗೆ ನೋಡಿದಾಗ ಅವ್ರ ಕ್ಯಾರೆಕ್ಟರ್ ಬಂದಾಗ ಎಷ್ಟೋ ಒಂದು ಇಂಪ್ಯಾಕ್ಟ್ ಮಾಡ್ತಾರೆ.
ಹೌದು.
ನನಗೆ ರೀಸೆಂಟ್ ಡೇಸ್ ನೀವು ಚೌಕ ಅಂತ ಒಂದು ಎಕ್ಸಾಂಪಲ್ ತೊಗೊಂಡ್ರಿ, ಅದ್ರ ಜೊತೆಗೆ ಇನ್ನೊಂದು ಸಿನಿಮಾ ಇದೆ ಗಣೇಶ್ ಅವ್ರದ್ದು ಝೂಮ್ ಅಂತ, ಗಣೇಶ್ ಅವರು ರಾಧಿಕಾ ಪಂಡಿತ್ ಅವರು.
ಹ್ಞೂ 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 ಹ್ಞೂ
ಆ ಸಿನಿಮಾದಲ್ಲಿ ನಿಜವಾಗ್ಲೂ ಸೈಂಟಿಸ್ಟ್ ಆಗೇ ಬರ್ತಾರೆ ಕಾಶಿನಾಥ್ ಅವರು.
ಹಾಂ ಹಾಂ ಓಕೆ
ಅದು ಏನು ಮಾತ್ರೆ ಕಂಡುಹಿಡಿಯೋಕ್ಕೆ, ಯಾವ ಮಾತ್ರೆ, ಎಲ್ಲ ಥರ ಮಾತ್ರೆ, All in all use ಆಗುವಂಥ ಮಾತ್ರೆ ಕಂಡುಹಿಡ್ತಾರೆ ಕಾಶಿನಾಥ್ ಅವರು.
ಹಾಂ ಹಾಂ okay.
ಸೊ ಝೂಮ್ ಸಿನಿಮಾದಲ್ಲಿ ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಅವ್ರಿಗೆ ಅಂತ ಸ್ಪೆಷಲಿ ಡಿಸೈನ್ ಮಾಡಿರೋ ಕ್ಯಾರೆಕ್ಟರ್ ಧೂಮಕೇತು ಅಂತ ಅದರ ಹೆಸರು.
ಹ್ಞೂ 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 ಹ್ಞೂ
ನಿಜವಾಗ್ಲೂ ಅದನ್ನ ನೋಡಿದಾಗ ಅವ್ರು ಯಾವುದೋ ಒಂದು ಕಾಲದಲ್ಲಿ 1980s ಹೆಂಗಿದಾರೋ, ಆ್ಯಕ್ಟಿಂಗ್ ಮಾಡಿದ್ರೆ ಈಗಲೂ ಹಾಗೇ ಇದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ ಆ ಕಾಶಿನಾಥ್ ಅವರು, ಆ ಥರ ಕ್ಯಾರೆಕ್ಟರ್ ಮುದ್ದು ಮುದ್ದಾಗಿ ಕಾಣಿಸ್ತಾರೆ.
ವಿಶ್ವ ಸಿನಿಮಾದಲ್ಲಿ
ಹ್ಞೂ,
ಶಿಷ್ಯ ಗುರುವನ್ನು ಯಾವ ರೀತಿ ಯೂಸ್ ಮಾಡ್ಕೊಂಡಿದ್ದಾರೆ ಅಂದರೆ ಅದ್ಭುತವಾದ ಕ್ಯಾರೆಕ್ಟರ್ ಕೊಟ್ಬಿಟ್ಟಿದ್ದಾರೆ.
ನಿಜ, ಹೌದು
ಕಾಶಿನಾಥ್ ಮನೆಗೆ ಹೋಗಿ ಇವರು ಡೈರೆಕ್ಟರ್ ಆಗಿರೋದು, ಅದೇ ಡೈರೆಕ್ಟರ್ ಸಿನಿಮಾದಲ್ಲಿ ಡೈರೆಕ್ಟ್ ಮಾಡಿರೋದು ಇದೇ ಉಪೇಂದ್ರ.
ಹೌದು
ಆ ಸಿನಿಮಾದಲ್ಲಿ ಡೈರೆಕ್ಟರ್ ತಾನೆ ಕಾಶಿನಾಥ್.
ಹೌದು, ಉಷ್, ಹೌದು, ಕಾಶಿನಾಥ್ ಅವರು ಕ್ಯಾರೆಕ್ಟರ್ ಡೈರೆಕ್ಟ್ರಲ್ಲಿ.
ಹಾಂ, ಅದೇ ಅಲ್ಲಿ ಅದನ್ನ ಒಪ್ಪಿಸ್ಲಿಕ್ಕೆ ಬೇಕಾಗಿ ಒಂದು ಕಾಮಿಡಿ, ಸಣ್ಣ ಕಾಮಿಡಿ ರೋಲಾಗಿ ಉಪೇಂದ್ರ ಬರ್ತಾರೆ, ಪೊಲೀಸ್ ಆಫೀಸರ್ ಆಗಿ ಏನೋ ಬರ್ತಾರೆ.
ಕರೆಕ್ಟು ಕರೆಕ್ಟ್, ಹೌದು
ಸೊ ಅದು ಅಲ್ಲಿ ಅಲ್ಲಿ ನಟರಾಗಿ ಅವರು ಗೆದ್ದಿದ್ದಾರೆ. ಕಾಶಿನಾಥ ಸಿನಿಮಾ ಅದು ಇಶ್. ಮತ್ತು ಆ ಸಸ್ಪೆನ್ಸು ಅದೆಲ್ಲ ವರ್ಕೌಟ್ ಆಯಿತು. ಇದರಲ್ಲಿ ಚೌಕದಲ್ಲಿ ಅಂತೂ ಒಂದು ಒಂದು ಇಮೋಷನಲ್ ಟಚ್ ಇದೆಯಲ್ಲ, ಮಗಳನ್ನು ಇದು ಮಾಡಿದೆ ಅಂತೆಲ್ಲ, ಅದು ಅದು ಆ ಪಾಯಿಂಟ್ ನನಗೆ ಇದಾಯಿತು ಅಂತೇಳಿ ಕಾಶಿನಾಥ್ ಹೇಳಿದ್ದು.
ಹೌದು, ತಂದೆ ಮಗಳ ಸಂಬಂಧ.
ಅದು ನನಗೆ ತುಂಬ ಹರ್ಟ್ ಮಾಡ್ತು ಮತ್ತು ನಾನು ಇದಿಲ್ಲ ಆ್ಯಕ್ಟ್ ಮಾಡಲೇಬೇಕು ಅಂತ ಅನ್ನಿಸ್ತು. ಅದಕ್ಕೆ ಕಾಶಿನಾಥೇ ಆಗಬೇಕು ಅಂತ ಅಷ್ಟೂ ಜನ ಹುಡುಗರು ಒತ್ತಾಯ ಮಾಡಿ ಮಾಡಿಸಿದ್ದದು ಸಕ್ಸಸ್ ಆಯಿತು.
ಸರ್, ಒಟ್ಟಿನಲ್ಲಿ ಒಂದು ಒಳ್ಳೆ ಸಕ್ಸಸ್ ಕೊಟ್ಟಂಥ ಕಾಶಿನಾಥ್ ಅವರು ಇಂಡಸ್ಟ್ರಿಗೆ ಬಹಳಷ್ಟು ಕೊಡುಗೆ ಇದೆ.
ಹೌದು.
ಅದರ ಜೊತೆಗೆ ಅವರ ಒಂದು ಇನ್ಸ್ಟಿಟ್ಯೂಷನಲ್ಲಿ ಬಂದಂಥ ಸುಮಾರು ಪ್ರತಿಭೆಗಳಿವೆ. ಅದರಲ್ಲಿ ವಿ ಮನೋಹರ್ ಬಗ್ಗೆ, ಅವ್ರ ಬಗ್ಗೆ ನಾನು ಮಾತಾಡಲೇಬೇಕು. ಅದರೊಟ್ಟಿಗೆ ಅನುಭವ ಸಿನಿಮಾದಲ್ಲಿ ಇನ್ನೊಂದು ಪಾತ್ರ ಇದೆ, ಅದು ಮೇಜರ್ ಪಾತ್ರ, ಉಮಾಶ್ರೀ ಅವರು.
ಎಸ್ ಎಸ್ ಎಸ್
ಒಂದು ಡಿಫ್ರೆಂಟ್ ಪಾತ್ರ, ವೆರೈಟಿ ಪಾತ್ರ. ಉಮಾಶ್ರೀ ಅವ್ರು ಬಿಟ್ಟರೆ ಮೇ ಬಿ ಬೇರೆ ಯಾರಿಗಾದ್ರು ಸೆಟ್ ಆಗ್ತಿತ್ತು ಆ ಟೈಮಲ್ಲಿ, ನನಗಂತೂ ಗೊತ್ತಿಲ್ಲ. ಬಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಎಲ್ಲರೂ ಮಾತು. ಡಾಕ್ಟ್ರೆ, ಇವಾಗ ನಾನು ಏನು ಹೇಳೋದು ಬೇಕಾಗಿಲ್ಲ, ಒಂದು ಹೆಸರು ಹೇಳ್ತೀನಿ, ನೀವೇ ಶುರು ಮಾಡಬೇಕು.
ಹ್ಞೂ ಎಸ್.
ಉಮಾಶ್ರೀ.
ಉಮಾಶ್ರೀ. ಉಮಾಶ್ರೀ ಹೆಸರೇ ಅದೊಂದು ಪ್ರತಿಭೆಗೆ ಪರ್ಯಾಯ ಹೆಸರು ಅದು. ಸಾಮಾನ್ಯವಾಗಿ ಒಂದು ಸಿನಿಮಾದ ಅವಕಾಶ ಸಿಕ್ಕಿದರೆ ಆ ಪಾತ್ರ ಕ್ಲಿಕ್ ಆದರೆ ಅವರಿಗೆ ಸಿಕ್ಕಾಪಟ್ಟೆ ಡಿಮಾಂಡ್ ಬರುತ್ತೆ ಅಲ್ವಾ?
ಹೌದು,
ಎಲ್ಲಿ ಯಾವುದ್ಯಾವುದೋ ಕ್ಯಾರೆಕ್ಟರ್ನಲ್ಲಿ ಮಿಂಚಿಬಿಡ್ತಾರೆ.
ನಿಜ.
ಆದರೆ ಇಲ್ಲಿ ಉಮಾಶ್ರೀಗೆ ಆಗಿದ್ದು ಅದಲ್ಲ. ನಾಯಕಿಯಾಗುವಂಥ ಒಂದು ಅವಕಾಶನ ತುಂಬ ತುಂಬ ಬೇಸರದಲ್ಲಿ ಕಳ್ಕೊಂಡ್ಬಿಟ್ರು.
ಕಳ್ಕೊಂಡ್ರ? ಅಲ್ಲ, ಇದು ಹಿಟ್ ಸಿನಿಮಾ ಅಲ್ವಾ ಡಾಕ್ಟ್ರೆ?
ಹೌದು, ಅದನ್ನೇ ನಾನು ಹೇಳಿದ್ದು. ನಾನು ಪೀಠಿಕೆ ಆಗಿ ಹಾಕಿದ್ದಾರೆ. ಎಲ್ರಿಗೆ ಒಂದು ಹಿಟ್ಟು ಸಿನಿಮಾ ಸಿಕ್ಕಿದರೆ ಮುಂದೆ ಅವಕಾಶಗಳ ಮಹಾಪೂರ ಆಗಿಬಿಡುತ್ತೆ.
ನಿಜ, ಹೌದು.
ನಿಮ್ಗೆ ಗೊತ್ತಿಲ್ಲ, ಉಮಾಶ್ರೀ ಈ ಸಿನಿಮಾ ಬರದೇ ಇರ್ತಿದ್ರೆ ರಾಜ್ಕುಮಾರ್ಗೆ ನಾಯಕಿ ಆಗಬೇಕಿತ್ತು.
ಓ
ರಾಜ್ಕುಮಾರ್ಗೆ ನಾಯಕಿ ನಾವು ಹೇಳ್ತೀವಲ್ಲ, ಮಾಧವಿಯನ್ನು ಕರೆಸಿದ್ದಾರೆ, ಅಮೆರಿಕನ್ನು ಕರೆಸಿದ್ದಾರೆ ಅಂತೇಳಿ.
ನಿಜ, ಹೌದು.
ಹೊಸ ಕನ್ನಡ ಪ್ರತಿಭೆಯನ್ನು ಹುಡ್ಕೊಂಡು ಒಂದು ನಾಟಕ ನೋಡಿದರು ಅಣ್ಣವರು ಪಾರ್ವತಮ್ಮನ ಜೊತೆ, ಉಮಾಶ್ರೀ ನಾಟಕ. ನಾಟಕ ನೋಡಿದಾಗ ಆ ಹುಡುಗಿ ಯಾರು? ಅವರು ಉಮಾಶ್ರೀ ಅಂತ ಇಂತೆಂಥ ಇದು ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ ನೋಡು ಪಾರ್ವತಿ ಅವ್ರ ತಮ್ಮ ಮಾತಾಡಿ ನೋಡು, ನಮ್ಮ ಮುಂದಿನ ಸಿನಿಮಾಕ್ಕೆ ನಾಯಕಿ ಆಗ್ಬೋದು ಅಂತೇಳಿ ಅಣ್ಣವ್ರು ಹೇಳಿದ್ದು. ಪಾರ್ವತಮ್ಮ ವಿಚಾರಿಸಿದ್ರು, ಯಾರು ಅವರು ಈತ ಈ ಇವರನ್ನು ರಕ್ಷಿತಾನ ರಮ್ಯಾನ ವಿಚಾರಿಸಲಿಲ್ವಾ, ಉಮಾಶ್ರೀಯನ್ನು ವಿಚಾರಿಸಿದರು. ಎಸ್, ನಾಯಕಿ ಆಗ್ಬೋದು ಅಂತ. ಆಕೆಯ ದುರದೃಷ್ಟಕ್ಕೆ, ಅದೃಷ್ಟಕ್ಕೋ ದುರದೃಷ್ಟಕ್ಕೋ ಅಂತ ಗೊತ್ತಿಲ್ಲ, ಅನುಭವ ರಿಲೀಸ್ ಆಯಿತು. ಅನುಭವ ರಿಲೀಸ್ ಆಗಿ ಅದರ ಉಮಾಶ್ರೀ ಪಾತ್ರದ ಬಗ್ಗೆ ಮಾತುಕತೆ ಬಂದಾಗ ಎಲ್ಲ ಕಡೆ ತುಂಬ ಕೆಟ್ಟ ಕಾಮೆಂಟ್ಗಳು ಬಂತು. ಬಂದಾಗ ಅಣ್ಣವರು ಅದನ್ನು ನೋಡಿದರು. ನೋಡಿಬಿಟ್ಟು ಇವರು ನಮಗೆ ನಾಯಕಿ ಬೇಡ, ಬೇರೆ ಯಾರನ್ನು ಹುಡುಕು ಅಂತೇಳಿ ಅವರೇ ಸಜೆಸ್ಟ್ ಮಾಡಿದರು. ಉಮಾಶ್ರೀಗೆ ಅನುಭವ, ದೊಡ್ಡ ಅನುಭವ ಕೊಟ್ಟ ಸಿನಿಮಾ. ಬಟ್ ರಾಜ್ಕುಮಾರ ನಾಯಕಿಯಾಗುವ ನಾವು ಕಲ್ಪಿಸ್ಲಿಕ್ಕೆ ಸಾಧ್ಯನಾ ಉಮಾಶ್ರೀ ರಾಜ್ಕುಮಾರ್ ನಾಯಕಿಯಾಗಿ? ಬಟ್ ಆಗ ಸೌಂದರ್ಯ, ಆ ಕಾಲದಲ್ಲಿ ಆಗಿದ್ದ ಸೌಂದರ್ಯ ಇದೆಯಲ್ಲ, ಅದು ಮಾಡಿಬಿಡ್ಸಿದ್ರು.
ಬಟ್ ಆಗಿದ್ದಿದ್ರೆ
ಆಗ್ಬೋದಿತ್ತು. ಆಗಿದ್ದಿದ್ದರೆ
ಅವ್ರ ಜೀವನದಲ್ಲಿ ದೊಡ್ಡ ತಿರುವು ಅದು.
ಅದು ದೊಡ್ಡ ತಿರುವು. ಆಗಿಲ್ಲ. ಇದನ್ನು ಸ್ವತಃ ಉಮಾಶ್ರೀಯವರೇ ಒಂದು ಸಂದರ್ಭದಲ್ಲಿ ಹೇಳಿರೋದು. ಇಂಥೊಂದು ಅವಕಾಶ ಇತ್ತು, ಒಂದು ಕೆಟ್ಟ ಪಾತ್ರ ಮಾಡಿಬಿಟ್ಟೆ. ಅದರಲ್ಲಿ ಉಮಾಶ್ರೀ ಮಾಡಿದ ಕೆಟ್ಟ ಪಾತ್ರದ ಲಿಸ್ಟ್ ತೊಗೊಂಡ್ರೆ ತುಂಬ ಕಷ್ಟ. ಬಟ್ ಬಡತನ ಎಲ್ಲದಕ್ಕೂ ಕಾರಣ ಅವರ ಬಡತನ. ಅವರ ಬಡತನ ಇದೆಲ್ಲ ನಾವು ಎಲ್ಲಿ ಕಾಸರಗೋಡಿಗೆ ಬಂದಿದ್ದರು. ಬರುವಾಗ ನಾವು ಬಸ್ನ ಹಿಂದಿನ ಸೀಟ್ನಲ್ಲಿ ಕೂತ್ಕೊಂಡು, ನಮಗೆ ಸೀಟು ಸಿಕ್ಕಿರಲಿಲ್ಲ, ಹಿಂದಿನ ನಾನು ಉಮಾಶ್ರೀ ಕೂತ್ಕೊಂಡು ಬರ್ತಾ ಇರುವಾಗ ಮತ್ತು ಗೆಳೆಯರು ಅಲ್ಲಿ ಈ ಕಥೆಯನ್ನು ಹೇಳಿದರು. ಆಮೇಲೆ ಇಲ್ಲಿ ಜಯನಗರದವರ ಮನೆಗೆ ಕರೆಸಿ ಅಳ್ತಾ ತುಂಬ ಕಥೆ ಹೇಳಿದರು. ಗಂಡ ನೇಕಾರಿಕೆ, ಅವರ ಮೂಲ ಉದ್ಯೋಗ ನೇಕಾರಿಕೆಯಲ್ಲಿ ಟೈಟ್ ಮಾಸ್ಟರ್ ಯಾವಾಗಲೂ ಗಂಡ. ಸೊ ಸಹಿಸಿ ಸಾಕಾಯಿತು, ಎಲ್ಲ ಬಿಟ್ಟು ಎರಡು ಮಕ್ಕಳನ್ನು ಕರ್ಕೊಂಡು ಇಲ್ಲಿ ಬಂದರು ಬೆಂಗಳೂರಿಗೆ. ಬೆಂಗಳೂರು ಸೆಟ್ಲಾದಮೇಲೆ ಇಲ್ಲಿ ಎನಿ ಕಾಸ್ಟ್ ಜೀವನ ಮಾಡಬೇಕು, ಹೇಗಾದರೂ ಜೀವನ ಮಾಡಬೇಕು, ಎತ್ತರಕ್ಕೆ ಏರಬೇಕು, ದೊಡ್ಡ ಕನಸು ಕಂಡ್ರು. ಹಠ ಬಿಡಲಿಲ್ಲ. NS Rao ಜೊತೆ ಕ್ಯಾರೆಕ್ಟರ್ ಮಾಡಿದರು. ಅಶ್ಲೀಲ, ಅದು ಶೃಂಗಾರ ಅಂತ ಹೇಳಲಿಕ್ಕಾಗಲಿಲ್ಲ, ಅಶ್ಲೀಲವಾದಂಥ ಸಂಭಾಷಣೆ ಹೇಳಿ ಎಲ್ಲ ಮಾಡಿದರು ದುಡ್ಡಿಗಾಗಿ. ದುಡ್ಡಿಗಾಗಿ ಅಂದರೆ ಕೆಟ್ಟ ಇದರಲ್ಲ, ಬದುಕಿಗೆ ಬೇಕಾಗಿ ಮಾಡಿದ್ದು. ಇದೆಲ್ಲ ಉಮಾಶ್ರೀ ನನ್ನ ಹತ್ರ ಹೇಳಿರೋ ಕಥೆಗಳು. ಸೊ ಅಂಥ ಉಮಾಶ್ರೀ ಅಣ್ಣವರ ನಾಯಕಿ ಆಗಿರ್ತಿದ್ದರೆ ಹೇಗಿರ್ಬೋದಿತ್ತು ಅಂತೇಳಿ. ಸೊ ಒಂದು ಅನುಭವ, ಆ ಕೆಟ್ಟ ಪಾತ್ರ ಅವರನ್ನು ಅಲ್ಲಿಗೆ ಇಳಿಸ್ಬಿಡ್ತು. ಆಗಿಲ್ಲ, ಮಾಡಲಿಕ್ಕಾಗಿಲ್ಲ. ಬಟ್ ಎಂಥ ಹಠ, ಎಂಥ ಅದ್ಭುತ ವ್ಯಕ್ತಿತ್ವ ಮೋಶ ಅಂದರೆ, ಬದುಕು ಕಟ್ಕೊಂಡ ರೀತಿ ಇದೆಯಲ್ಲ, ಒಂದು ಯಾವುದೋ ಒಂದು ಪಾತ್ರ, ಒಂದು ಸಿನಿಮಾ, ಒಂದು ನಾಟಕ ಯಾವ ರೀತಿ ಹೇಳಿದ್ರೆ ಒಡಲಾಳ ನಾಟಕದಲ್ಲಿ ಮಿಂಚಿಬಿಟ್ರು. ಸೊ ಅದು ಫಸ್ಟ್ ಬರೆದಿರೋದು ನಾವೇ. ಒಡಲಾಳ ನಾಟಕ ನೋಡ್ಬಿಟ್ಟು ಚಿತ್ರದೀಪ ಅಂತ ಪತ್ರಿಕೆ ಇತ್ತು, ದೊಡ್ಡದಾಗಿ ಬರೆದ್ವಿ. ನಾಟಕದ ಬಗ್ಗೆ ಏನು ರೀ ಇಷ್ಟೆಲ್ಲ ಬರೀತೀರಿ ಸರ್, ನಾಟಕ ನೋಡ್ರಿ ನೀವು, ನೋಡಿದ ಮೇಲೆ ಮಾತಾಡಿ ಅಂತೇಳಿ. ಉಮಾಶ್ರೀ ಅವನು ಸೆರಗಾಕೊಂಡು ವಿದೌಟ್ ಬ್ರಾ, ಮುದುಕಿ, 80ರ ವಯಸ್ಸಿನ ಮುದುಕಿ ಮಾತಾಡ್ತಾ ಇದ್ದ. ನೀವು ಪುಟ್ಟನಂಜ ನೋಡಿದರೆ ಒಂದು ಇದು ಬರ್ಬೋದು, ಒಂದು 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 ಅದು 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 ಏನೋ ಕಮರ್ಷಿಯಲ್ ಆಗಿ ಮಾಡಿರೋದು.
ಆ ಪುಟ್ಟನಂಜ ಸಿನಿಮಾದಲ್ಲಿ ಎಂಥ ಕ್ಯಾರೆಕ್ಟ್ರು
ಇದಲ್ಲ, ಇದೊಂದು ಗುಡಿಸಲು, ಒಂದು ಒಡಲಾಳ, ಆಕೆ ಒಡಲಾಳದ್ದು ಮಾಡಿದ ರೀತಿ ಇದೆಯಲ್ಲ, ಅದು ಕ್ಲಿಕ್ ಆಗಿಬಿಡ್ತು. ಅದು ಕ್ಲಿಕ್ ಆಯಿತು. ಈಚೆ NS Rao ಜೊತೆ ಮಾಡಿದ ಅಶ್ಲೀಲ ಅಶ್ಲೀಲ ಪಾತ್ರ ಅಂತಲ್ಲ, ಅಶ್ಲೀಲ ಸಂಭಾಷಣೆಗಳನ್ನು ಸಾರಾ ಸಗಟ ಹೇಳ್ಕೊಂಬಿಟ್ರೆ. ಈಗ ಹೇಳಿದರೆ ಛೇ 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 ಅಂತ ಹೇಳ್ಬೋದು ಅವರು. ಎಲ್ಲ ಬದುಕಿಗಾಗಿ ಅಷ್ಟೇ.
ಅಲ್ಲ ಡಾಕ್ಟ್ರೆ, ಈಗ ನಂಗೆ ಅದೇ ಇವಾಗ ಉಮಾಶ್ರೀ ಅವರು ಇಷ್ಟೆಲ್ಲ ಪಾತ್ರ ಮಾಡಿ ಗುರುತಿಸ್ಕೊಂಡು ಜನರ ಮಧ್ಯ, ಆಮೇಲಿಂದ ಈಗ ನೀವು ಯಾರನ್ನ ಪತ್ರಕರ್ತರ ಎದುರುಗಡೆ ಸಿಕ್ಕಿದಾಗ ಅವ್ರು ಓಪನ್ ಅಪ್ ಆಗಿ ಮಾತಾಡ್ಬೇಕಾರೆ ಅವ್ರಿಗೆ ಆ ಪಶ್ಚಾತ್ತಾಪ ಇರುತ್ತಾ, ಈ ಥರ ಪಾತ್ರ ಮಾಡಬಾರ್ದಾಗಿತ್ತು?
ಯಾವುದು ಆ ಪಾತ್ರ? ಹೌದೌದು, ಖಂಡಿತ ಇದೆ, ಪಶ್ಚಾತ್ತಾಪ ಇದೆ. ಬಟ್ ಆ ಟೈಮಿಗೆ ಅದು ಅನಿವಾರ್ಯ, ಯಾರಿಗಾದರೂ ಅನಿವಾರ್ಯ.
ಉಮಾಶ್ರೀ ಅದನ್ನು ಮಾಡಿದ್ದಾರೆ. ಅಂದರೆ ದುಡ್ಡಿಗಾಗಿ ಈ ಇಂಥದ್ದು ಮಾಡಿ ಕೆಲಸ ಮಾಡಿದಿರು ಅಂತಲ್ಲ, ಬಟ್ ದುಡ್ಡಿಗಾಗಿಯೇ ಮಕ್ಕಳನ್ನು ಬೆಳೆಸಬೇಕು, ಮಕ್ಕಳಿಗೊಂದು ದಾರಿ ತೋರಿಸ್ಬೇಕು, ಮಕ್ಕಳನ್ನು ಹೇಗೋ ಕರ್ಕೊಂಡ್ಬಂದಿದ್ದಾರೆ. ಆ ಹಠ ಎಲ್ಲಿಗೆ ಬಂದಂತಂದರೆ MLC ಆದಾಗ ರಾಜಕಾರಣ, ಇವತ್ತಿಗೂ ರಾಜಕಾರಣ ಸಕ್ರಿಯ, ಇವತ್ತಿಗೂ ಸಿನಿಮಾದಲ್ಲಿ ಸಕ್ರಿಯ.
ನಿಜ.
ಆ ಎನರ್ಜಿ ಆ ಉಮಾಶ್ರೀ ತಾಯಿ ಎಲ್ಲಿಂದ ಬಂತು ಅಂತ ಗೊತ್ತಿಲ್ಲ.
ಒಂದು ಸಮಯದಲ್ಲಿ ಡಾಕ್ಟರ್ 1984 ಅನುಭವ ಬಂದಿದ್ದು, ಇದಾಗಿ ಒಂದು 1990s ಗ್ಯಾಪಲ್ಲೇ. ಆಗಿನ ಕಾಲದೆಲ್ಲ ಈ ಜಾತಿ ಪದ್ಧತಿ ಜಾಸ್ತಿನೇ ಇತ್ತು ಸ್ವಲ್ಪ. ನಾನು ಸುಮಾರು ಜನ ನಾನು ಹೇಳಿರೋದು ನಾನು ಕೇಳಿಸ್ಕೊಂಡಿದ್ದೀನಿ, ಅವರ ಜಾತಿ ಯಾವುದೋ ಬೇರೆ, ಯಾವುದೋ ಒಂದು ಕೆಳ ಜಾತಿಯಿಂದ ಬಂದು ಹೆಂಗೆ ಅವರು ಇಂಪ್ರೂವ್ ಆಗಿ ಇಂಡಸ್ಟ್ರಿ ಒಂದು ದೊಡ್ಡ ಹೆಸರು ಮಾಡಿದ್ರು ಅಂತ.
ಹೌದು,
ಜಾತಿ ಅನ್ನೋದು ಮೇಯ್ನಾಗಿ ಬರುತ್ತೆ ಅಲ್ಲಿ, ಆಗಿನ ಕಾಲದಿಂದನೂ ಬಂದಿದೆಯಂತೆ ಅದು. ಸೊ ಅಷ್ಟು ದೊಡ್ಡ ಹೆಸರು ಮಾಡಬೇಕು, ಬಟ್ ಹಿಂದೆ ಅವ್ರ ಪರಿಶ್ರಮ ಇದ್ದೇ ಇದೆ, ಅವ್ರ ಶ್ರಮ ಇದ್ದೇ ಇದೆ, ಅದಕ್ಕೆ ತಕ್ಕ ಒಂದು ಪ್ರತಿಫಲ ಸಿಕ್ಕಿದೆ ಅವರಿಗೆ.
ಅದು ಹೇಳಿದ ನೇಕಾರಿಕೆ ಅಂತ. ಇದು ನೇಕಾರಿಕೆ ಅಂದರೆ ಅದು ಸೀರೆ ನೇಯುವುದಾಗಲಿ ಏನೇ ಇದಾಗಲಿ, ಅದು ನೇಯ್ದು ಬಿಟ್ಟು ಇದು ನೇಯ್ಲಿ ಕೊಟ್ಟ ಗಂಡ ಅಂತೇಳಿ ಸ್ಪಷ್ಟವಾಗಿ ಅದನ್ನೇ ಹೇಳಿದ್ದೆ.
ಹೌದು
ಸೊ ಇದೆಲ್ಲ ಗೊತ್ತಿರೋದ್ರಿಂದ ಆ ಎತ್ತರಕ್ಕೆ ಏರಿದ ಉಮಾಶ್ರೀ ನಾನು ನೋಡ್ತಾ ಇದ್ದರೆ, ಎಲ್ಲೋ ಇದ್ದ ಉಮಾಶ್ರೀ ನಾನು ಎರಡು ನನಗೆ ಗೊತ್ತು ಲೈಫ್ ಹೇಗಿದೆ ಅಂತೇಳಿ. ಇವತ್ತಿಗೂ ಅಷ್ಟೇ ಆ ಛಲ ಹಠ ಇದೆ ಅಲ್ಲ, ಎನರ್ಜಿ, ಎಸ್ಪೆಷಲ್ ಎನರ್ಜಿ, ಅವರು ಹಾಗೇ ಇದ್ದಾರೆ. ಉಮಾಶ್ರೀ ಏನು ಬದಲಾಗಿಲ್ಲ, ಅದೇ ಥರ ಇದ್ದಾರೆ.
ಹೌದು.
ಸೊ ಅದನ್ನು ಮೇಂಟೈನ್ ಮಾಡೋದು ತುಂಬ ಕಷ್ಟ, ಮೇಂಟೈನ್ ಮಾಡ್ತಾ ಇದ್ದಾರೆ. ಇನ್ನೂ ಒಳ್ಳೆ ಫ್ಯೂಚರ್ ಅಂತ ಅವರಿಗೆ ಅದೇನು ಆಸೆ, ದೊಡ್ಡ ಆಕಾಂಕ್ಷೆ ಇಲ್ಲ, ಬರೀ ಹೊಟ್ಟೆಪಾಡಿಗಾಗಿ ಇಲ್ಲಿ ಬಂದಿರೋದು ನಾಟಕ ಆಡ್ತಾ
ಎಷ್ಟೋ ನೂರಾರು ಪಾತ್ರಗಳನ್ನು ಮಾಡ್ಬಿಟ್ಟಿದಾರಲ್ಲ ಡಾಕ್ಟರ್.
ಮಾಡಿ.
ಪೋಷಕ ಪಾತ್ರ ಆಗಿರ್ಬೋದು ಅಥವಾ ಇನ್ನೂ ಯಾವುದೋ ಒಂದು ಗೆಸ್ಟ್ ಅಪಿಯರೆನ್ಸ್ ಆಗಿರ್ಬೋದು, ಅದರಲ್ಲಿ ಒಂದು ಪರ್ಫಾರ್ಮೆನ್ಸ್ ತೋರಿಸೋ ರೀತಿ ಆಗಿರ್ಬೋದು.
ಹೌದು ಹೌದು,
ನಾವಿನ್ನೂ ನೋಡಬೇಕು ಅಂದರೆ ಯಾರಿಗೆ ಸರದ ಸಂಬಳ ಅಂತ ಒಂದು ಬರುತ್ತೆ, ಅಥವಾ ಕೋತಿಗಳು ಸರ್ ಕೋತಿಗಳು ತಗೋಬೋದು.
ಕೋತಿಗಳು ಅದೆಲ್ಲ ನಡೆಯೋ ರೀತಿ ಇದೆಯಲ್ಲ, ಅದಕ್ಕೆ ಒಂದು ಮ್ಯೂಸಿಕ್, ಅಯ್ಯಪ್ಪ ಅದೇನು ಸೂಪರ್ ಹಿಟ್ ಅಂದರೆ ಯಾರೇ ಆ ಹಾಡನ್ನು ಕೇಳಿದ್ರು ಅದೇ ಥರ ನಡೆಯುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ ದೇವರನ್ನು.
ಅದರಲ್ಲಿ ಆ ದೆವ್ವದೊಂದು ಸಾಂಗ್ ಬರುತ್ತಲ್ಲ, ತಂಗಾಳಿಯಲ್ಲಿ ನಾನು ಅಂತ.
ಹೌದು, ಎಲ್ಲ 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 ಸೀರಿಯಸ್ ಆಗಿರಲಿ, ಎಮೋಷನಲ್ ಆಗಿರಲಿ, ಕಾಮಿಡಿ ಆಗಿರಲಿ, ಎಂಥ ಪಾತ್ರ ಕೊಟ್ಟರು ಕೂಡ ಅದಕ್ಕೆ ಜೀವ ತುಂಬುವಂಥ ಕಲೆ ಇದೆಯಲ್ಲ, ಅದು ನಿಜವಾದ ಕಲೆಗಾರಿಕೆ, ಕಲಾವಿದರು.
ಸೊ ಒಟ್ಟಿನಲ್ಲಿ ಈ ಒಂದು ಅನುಭವ ಅನ್ನೋ ಒಂದು ಸಿನಿಮಾ ಬಹಳಷ್ಟು ಜನರಿಗೆ ಒಂದು ಒಳ್ಳೆ ಹೆಸರನ್ನು ತಂದುಕೊಟ್ಟಿದ್ರೆ, ಸಿನಿಮಾ ಹಿಟ್ಟಾಗಿದ್ರೆ
ಹೌದು, ಅಲ್ಲಿಂದಲೇ ಬಂದವರು ಸುನೀಲ್ ಕುಮಾರ್ ದೇಸಾಯಿ, ಉಪೇಂದ್ರ, ವಿ ಮನೋಹರ್, ಸುಂದರ ಸುವರ್ಣ.
ನಿಜ.
ಅವರ ಬಗ್ಗೆ ಇನ್ನೊಂದು ಸಂದರ್ಭದಲ್ಲಿ ಮಾತಾಡೋಣ, ತುಂಬ ಇದೆ ಮಾತಾಡೋದು, ತುಂಬ ಇದೆ.
ಸುಂದರ ಸುವರ್ಣ ಖಂಡಿತ ತುಂಬ ಇದೆ ಸರ್.
ಸುಂದರ ಸುವರ್ಣ ಇಲ್ಲ, ಅವರಿಲ್ಲ ಈಗ.
ಈ ಸಿನಿಮಾ ಬಗ್ಗೆ ನೀನು ಎಷ್ಟೋ ಮಾತಾಡೋದು ಬಾಕಿ ಇದೆ ಅನ್ಸುತ್ತೆ.
ಮತ್ತು ಆಡ್ಬೋದು ಹೌದು. ಬಟ್ ಇಲ್ಲಿ ಒಂದು ಲಿಮಿಟೇಷನ್ ಇದೆ.
ಸಮಯ ಅಭಾವ ಇರೋ ಕಾರಣ ಈ ಒಂದು ಸಂಚಿಕೆಗೆ ಮುಗಿಸುವಂಥ ಸಮಯ ಬಂದಿದೆ ಡಾಕ್ಟ್ರೆ.
Yes yes yes
ಆ್ಯಂಡ್ ಬಹಳಷ್ಟು ವಿಷಯಗಳು ತಿಳಿಸ್ಕೊಟ್ರಿ ಈ ಸಿನಿಮಾ ಬಗ್ಗೆ, ಕಾಶಿನಾಥ್ ಅವ್ರ ಬಗ್ಗೆ, ಉಮಾಶ್ರೀ ಅವ್ರ ಬಗ್ಗೆ ಮಾತಾಡಿದ್ವಿ. ಆ್ಯಂಡ್ ಎಷ್ಟೋ ಗೊತ್ತಿಲ್ಲದಿರೋ ವಿಷಯ ತಿಳಿಸ್ಕೊಟ್ಟಿದ್ದೀರಾ ಡಾಕ್ಟ್ರೆ, ಧನ್ಯವಾದಗಳು.
yes yes thank you, thank you.
ವೀಕ್ಷಕರೇ, ಇದಾಗಿತ್ತು ಅನುಭವ ಸಿನಿಮಾ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸಿನಿಮಾದೊಟ್ಟಿಗೆ ನಾನು ಡಾಕ್ಟರ್ ಜೊತೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನೀವು ನೋಡ್ತಾ ಇರಿ NKRTV Kannada, AnuAnuvinaluKannadathana. ನಮಸ್ಕಾರ.